ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ನಾನು ತಮಿಳುನಾಡಿನ ತ್ರಿತ್ರುವರೂರಿನ ನಿತ್ಯ ಸೀತರಾನ್. ನಾನು 2005ರಿಂದ ಭಗವದ್ ಧರ್ಮದ ಭಾಗವಾಗಿದ್ದೇನೆ. ಬಾಲ್ಯದಿಂದಲೂ ದೇವರು ಯಾರು ಎಂದು ನಾನು ನಿರಂತರವಾಗಿ ಹುಡುಕುತ್ತಿದ್ದೆ. ನಾನು ಮನೆಯಲ್ಲಿ ಮಾಡುವ ಎಲ್ಲ ಹಿಂದೂ ಪೂಜೆ ಮತ್ತು ಆಚರಣೆಗಳನ್ನು ಗಮನಿಸುತ್ತಿದ್ದೆ. ಆದರೆ ದೇವರ ಬಗ್ಗೆ ನಿರಂತರ ಒಳಗಿನ ಅನ್ವೇಷಣೆಗೆ ಉತ್ತರಗಳನ್ನು ಕಂಡುಕೊಳ್ಳಲು ಸಾಧ್ಯವಾಗಿರಲಿಲ್ಲ. ನನ್ನ ಶಿಕ್ಷಣದ ಎಲ್ಲ ವರ್ಷಗಳು ಕ್ರಿಶ್ಚಿಯನ್ ಮಿಷನರಿ ಸಂಸ್ಥೆಗಳಲ್ಲಿ ಕಳೆದವು. ನಾನು ಕ್ರಿಶ್ಚಿಯನ್ ಧರ್ಮವನ್ನು ನಿಕಟವಾಗಿ ಗಮನಿಸಿದೆ. ಬೈಬಲನ್ನು ಓದಿದೆ. ಕೆಲವು ದಿನಗಳವರೆಗೆ ಅದನ್ನು ಅನುಸರಿಸಿದೆ. ನಾನು ನನ್ನ ನೆರೆಹೊರೆಯವರನ್ನೆಲ್ಲ ಪ್ರೀತಿಸಲು ಪ್ರಯತ್ನಿಸಿದೆ. ಆದರೆ ನನಗೆ ತೃಪ್ತಿಯಾಗಲಿಲ್ಲ. ಸ್ವಲ್ಪ ಅಂತರವಿತ್ತು. ಒಳಗೆ ನಿರಂತರ ಸಂಕಟವಿತ್ತು. ನಾನು ಬೈಬಲನ್ನು ಅನುಸರಿಸುವುದನ್ನು ನಿಲ್ಲಿಸಿದೆ. ದೇವರಿಲ್ಲ ಎಂಬ ತೀರ್ಮಾನಕ್ಕೆ ಬಂದು ನಾಸ್ತಿಕಳಾದೆ. ನನ್ನ ಜೀವನದಲ್ಲಿ ಈ ಹಂತದಲ್ಲಿ 2005ರಲ್ಲಿ ಯೂತ್ ಕೋರ್ಸ್ಗೆ ಭಾಗವಹಿಸಲು ನನಗೆ ಅವಕಾಶ ಸಿಕ್ಕಿತು. ಕೋರ್ಸ್ ಸಮಯದಲ್ಲಿ ನನ್ನ ಕೆಲವು ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿತು. ಕೋರ್ಸ್ ಮುಗಿದು ದಿನಗಳು ಕಳೆದಂತೆ ಅವು ಮಾಯವಾದವು. ನನ್ನ ಅಂತರ್ಯಾಮಿನ್ ಸಕ್ರಿಯಗೊಂಡಿತು. ನನ್ನ ಅಂತರ್ಯಾಮಿನ್ ದೈವವು ಒಳಗಿನಿಂದ ನನಗೆ ಉತ್ತರಗಳನ್ನು ಮತ್ತು ಸ್ಪಷ್ಟತೆಯನ್ನು ನೀಡಿತು. ಒಂದು ಸಂದರ್ಭದಲ್ಲಿ ನಾನು ಶ್ರೀಮೂರ್ತಿಯ ಬಳಿ ಹೋಗಿ ಹೃದಯದ ಅರಳುವಿಕೆಯ ಬಗ್ಗೆ ನನಗೆ ಅರ್ಥವಾಗಲಿಲ್ಲ ಎಂದು ಹೇಳಿದೆ. ಶ್ರೀ ಪರಂಜ್ಯೋತಿಯವರು ಅದೇ ದಿನ ನನಗೆ ಆನಂದದ ಅತ್ಯಂತ ಸುಂದರವಾದ ಅನುಭವವನ್ನು ನೀಡಿದರು. ನನ್ನ ಸುತ್ತಲೂ ನಾನು ನೋಡಿದ ಎಲ್ಲದರಲ್ಲೂ ಆನಂದದ ಅನುಭೂತಿ ಇತ್ತು. ಒಂದು ನಾಯಿ ನನ್ನ ಹತ್ತಿರ ಬಂದಿತು. ನಾನು ನಾಯಿಯ ಮೇಲೆ ನನ್ನ ಕೈಗಳನ್ನು ಉಜ್ಜಿದೆ. ಸುತ್ತಲೂ ಸಂತೋಷವು ತುಂಬಿತು. ಆ ದಿನದಿಂದ ನನ್ನ ಅಂತರಂಗದ ಪ್ರಯಾಣವು ಪ್ರಾರಂಭವಾಯಿತು. ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರ ಅಸಾಧಾರಣ ಬೋಧನೆಗಳು ಮತ್ತು ಸಂಪೂರ್ಣ ದೈವಿಕ ಅನುಭವಗಳೊಂದಿಗೆ ನನ್ನನ್ನು, ನನ್ನ ಅಗತ್ಯಗಳನ್ನು ಮತ್ತು ಎಲ್ಲರಲ್ಲೂ ಹರಿಯುವ ಏಕ ಮನಸ್ಸಿನಂತೆ ನನ್ನ ಮನಸ್ಸನ್ನು ನೋಡಲು ನನಗೆ ಸಾಧ್ಯವಾಯಿತು. ಈ ಜೀವನವು ಈಗ ಒಂದು ಸುಂದರವಾದ ಪ್ರಯಾಣವಾಗಿದೆ. ಅಲ್ಲಿ ನನ್ನ ಪ್ರೀತಿಯ ದೇವರ ಉಪಸ್ಥಿತಿಯಲ್ಲಿ ನಾನು ನನ್ನೊಳಗೆ ಎಲ್ಲವನ್ನೂ ನೋಡುತ್ತಿದ್ದೇನೆ. ನನ್ನ ಪ್ರೀತಿಯ ಭಗವಂತ ಶ್ರೀ ಪರಂಜ್ಯೋತಿ, ನಿಮಗೆ ಅನಂತಕೋಟಿ ಪ್ರಣಾಮಗಳು.